ಅಮೃತ ನಗರೋತ್ಥಾನದ ನಾಲ್ಕನೇ ಹಂತದ ಈ ಒಂದು ಯೋಜನೆಯ ಈ ಪ್ರದೇಶದ ಜನರ ಬೇಡಿಕೆಯ ಮೇರೆಗೆ ಸನ್ಮಾನ್ಯ ಸಭಾಧ್ಯಕ್ಷರಾದಂಥ, ನಮ್ಮೆಲ್ಲರ ನಾಯಕರಾದಂಥ, ಶಾಸಕರು ಆದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರ ಆದೇಶದ ಮೇರೆಗೆ ಈ ಒಂದು ಅನುದಾನವನ್ನು ನಮ್ಮ ಈ ಪ್ರದೇಶದ ಜನರಿಗೆ ಒದಗಿಸಿಕೊಟ್ಟಿದ್ದಾರೆ. ಅವರನ್ನು ನಾನು ಮೊತ್ತ ಮೊದಲ ಬಾರಿಗೆ ಅಭಿನಂದಿಸ್ತಾ ಇದ್ದೇನೆ. ಅದೇ ರೀತಿ ಅವರನ್ನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಂತಹ ನಮ್ಮ ನಗರಸಭೆಯ ಪ್ರಥಮ ಪ್ರಜೆ ಶ್ರೀಮತಿ ಶಶಿಕಲಾ ಮೇಡಮ್ ಅವರು ಇದ್ದಾರೆ. ಅವರನ್ನು ಈ ನ ಈ ಪ್ರದೇಶದ ನಾಗರಿಕರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಪಕ್ಷದ ಉಳ್ಳಾಲದ ಬ್ಲಾಕ್ ಅಧ್ಯಕ್ಷರಾದಂತಹ ರಮೇಶ್ ಶೆಟ್ಟಿ ಅವರಿದ್ದಾರೆ. ಅವರನ್ನು ಕೂಡ ಈ ನ ಪ್ರದೇಶದ ನಾಗರಿಕರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಮ ಸಭಾಧ್ಯಕ್ಷರ ಪಿ ಅವರಾದಂಥ ಮನ್ಸೂರ್ ಅವರಿದ್ದಾರೆ. ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರು ಬದ್ರಿಯಾ ಜುಮಾ ಮಸೀದಿಯ ಅಧ್ಯಕ್ಷರು ಕೂಡ ಇದ್ದಾರೆ, ಮಾಜಿ ಅಧ್ಯಕ್ಷರಿದ್ದಾರೆ, ಅವರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ನಗರಸಭೆಯ ನಾಮನಿರ್ದೇಶಕ ಸದಸ್ಯರು, ಯೂತ್ ಕಾಂಗ್ರೆಸ್ನ ನಗರ ಅಧ್ಯಕ್ಷರಾದಂಥ ರಶೀದ್ ಯೂಸುಫ್ ಅವರಿದ್ದಾರೆ, ಅವರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ.
ಯೂತ್ ಕಾಂಗ್ರೆಸ್
ಅದೇ ರೀತಿ ಮಿನಾಜ್ ಅವರಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಕೇಂದ್ರ ಜುಮಾ ಮಸೀದಿ ದರ್ಗಾದ ಸೆಕ್ರೆ ಸದಸ್ಯರು ಕೂಡ ಇದ್ದಾರೆ, ರಫೀಕ್ ಅವರು ಕೂಡ, ಅವರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಕೋಡಿ ಮಸೀದಿಯ ಸೆಕ್ರೆಟರಿ ಅವರಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅಶ್ರಫ್ ರವರನ್ನು ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಆತ್ಮೀಯರು ಜಿಯಾದ್ ರವರಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಉಮರ ಉಮರಾಕರ್ ಅವರಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅದ್ದಾಕ ಮತ್ತು ಜಿಯಾ, ತೌಸೀಫು ಮತ್ತು ಎಲ್ಲರನ್ನು ಕೂಡ ಒಂದೇ ವಾಕ್ಯದಲ್ಲಿ ಸ್ವಾಗತಿಸಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಇನ್ನು ಅಧ್ಯಕ್ಷರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ತಾ.
ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಮೂರನೇ ವಾರ್ಡಿನ ಈ ಕೋಡಿ ಪ್ರದೇಶದಲ್ಲಿ ನಮ್ಮ ಸದಸ್ಯರಾದ ಅಜೀಜ್ ಕೋಡಿ ಅವರ ನೇತೃತ್ವದಲ್ಲಿ ಈ ಒಂದು ನಗರೋತ್ಪನ್ನ ನಾಲ್ಕನೇ ಹಂತದ ಯೋಜನೆಯಲ್ಲಿ ನಮ್ಮ ಶಾಸಕರು, ಕರ್ನಾಟಕ ರಾಜ್ಯದ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರು ಇದರಲ್ಲಿ ಇದಕ್ಕೆ ಈ ಒಂದು ರಸ್ತೆ ಹಾಗೂ ಚರಂಡಿಗೆ ಅನುದಾನವನ್ನು ಮಂಜೂರುಗೊಳಿಸುತ್ತಾರೆ. ಭಾಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದರೆ ಎಲ್ಲ ಈ ಉಳ್ಳಾಲ ನಗರಸಭೆಯ ಮೂವತ್ತೊಂದು ವಾರ್ಡಲ್ಲಿ ಕೂಡ ಅಮೃತ ನಗರೋತ್ಪನ್ನದಲ್ಲಿ ಎಲ್ಲ ವಾರ್ಡಿಗೆ ಕೂಡ ಅವರು ಅನುದಾನವನ್ನು ಇಟ್ಟು ಎಲ್ಲ ಪ್ರದೇಶದ ಕೆಲಸ ಕಾರ್ಯಗಳಾಗಬೇಕಂತ ಹೇಳಿಕೊಂಡು ತೀರ್ಮಾನ ಮಾಡಿ ಹಣವನ್ನು ಇಟ್ಟಿದ್ದಾರೆ. ಇಲ್ಲಿ ಕೂಡ ಅದೇ ಪ್ರಕಾರವಾಗಿ ಹಣ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಆದರೆ ಇವತ್ತು ನಾವೆಲ್ಲರೂ ಸೇರಿಕೊಂಡಿದ್ದರ ಗುದ್ದಲಿ ಪೂಜೆಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಸೇರಿದ್ದೇವೆ. ನಮ್ಮ ನಗರಸಭೆ ಅಧ್ಯಕ್ಷ ಶಶಿಕಲಾರವರು, ನಮ್ಮ ಈ ಭಾಗದ ಸದಸ್ಯರಾದಂಥ ಅಜೀಜ್ ಕೋಡಿ ಅವರು, ಅದೇ ರೀತಿ ನಮ್ಮ ನಾಮನಿರ್ದೇಶಿತ ರಶೀದ್ ಕೋಡಿ ಅವರು, ಅದೇ ರೀತಿ ನಮ್ಮ ಮಂಜಿಲ್ರು ಮನ್ಸೂರ್ ಮಂಜಿಲ್ ಮನ್ ಮನ್ಸೂರ್ ಅವರು, ಜಿಯರ್ ಅವರು, ಅದೇ ರೀತಿ ಮಿನಾಜ್ರವರು, ಅದೇ ರೀತಿಯ ಮಸೀದಿಯ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಎಲ್ಲರೂ ಕೂಡ ನೀವು ಸೇರಿದ್ದೀರಿ. ಭಾಳ ಸಂತೋಷ. ಯಾಕಂತ ಹೇಳಿದರೆ ಒಂದು ಪ್ರದೇಶ ಅಭಿವೃದ್ಧಿ ಆಗುವಾಗ ನಿಮ್ಮೆಲ್ಲರ ಸಹಕಾರಗಳು ಕೂಡ ಬೇಕಾಗ್ತದೆ. ಕೆಲಸ ಮಾಡುವಾಗಲೂ ಬೇಕು, ಮತ್ತು ಬಾಕಿ ಸಮಯದಲ್ಲಿ ಕೂಡ ನಿಮ್ಮ ಸಹಕಾರ ನಮಗೆ ಅತಿ ಅಗತ್ಯ. ಅದೇ ರೀತಿ ಈ ಭಾಗದಲ್ಲಿ ಇನ್ನು ದೊಡ್ಡ ಆದಂಥ ಸೇತುವೆ ಕೂಡ ಕೋಡಿಯಿಂದ ಕೋಲಾರ ತನಕ ದೊಡ್ಡ ಸೇತುವೆ ಕೂಡ ಈ ಭಾಗದಲ್ಲಿ ಆಗಲಿಕ್ಕಿದೆ. ಈ ಪ್ರದೇಶ ಭಾಳಷ್ಟು ಒಳ್ಳೆಯ ಅಭಿವೃದ್ಧಿ ಆಗಲಿಕ್ಕಿದೆ. ಅದಕ್ಕಿಂತ ಮುಂಚಿತವಾಗಿ ಕೂಡ ಅವರು ಈ ಒಂದು ರಸ್ತೆಗೆ, ಅಲ್ಲಿ ಆ ಭಾಗದ ರಸ್ತೆ ಕೂಡ ನಮ್ಮ ಹಬ್ಬಕ್ಕ ಸರ್ಕಲ್ನ ಕೋಡಿ ತನಕ ಆರು ಕೋಟಿ ರೂಪಾಯಿ ಅನುದಾನವನ್ನು ಕೂಡ ಮಂಜೂರುಗೊಳಿಸಿದ್ದಾರೆ. ಆದ್ದರಿಂದ ಎಲ್ಲ ಈ ಭಾಗದ ಎಲ್ಲ ಈ ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಎಲ್ಲ ರಸ್ತೆಗಳಿಗೂ ಅದರ ಇನ್ನಿತರ ವ್ಯವಸ್ಥೆಗಳಿಗೂ ಕೂಡ ಅವರ ಅನುದಾನವನ್ನು ಒದಗಿಸಿಕೊಟ್ಟು ನಮಗೆ ಈ ಒಂದು ಭಾಗ ಅಭಿವೃದ್ಧಿ ಆಗಬೇಕಂತ ಅವರ ಕನಸು ಇದೆ. ಅದೇ ರೀತಿ ಈ ಕನಸು ನನಸಾಗಲಿ ಅಂತ ಹೇಳಿಕೊಂಡು ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ.
ಅಮೃತ ಅಮೃತ ನಗರೋತ್ಥಾನದ ನಾಲ್ಕನೇ ಹಂತದ ಈ ಒಂದು ಕಾಮಗಾರಿಕೆಗೆ ಶಿಲಾನ್ಯಾಸವನ್ನು ನೆರವೇರಿಸಿದಂತಹ ನಮ್ಮ ನಗರಸಭೆಯ ಪ್ರಥಮ ಪ್ರಜೆ ಶಶಿಕಲಾ ಮೇಡಮ್ ಅವರಿಗೆ ನಾನು ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಪಕ್ಷದ ಉಳ್ಳಾಲ ಬ್ಲಾಕ್ ಅಧ್ಯಕ್ಷರಾದಂತಹ ರಮೇಶ್ ಶೆಟ್ಟಿ ಅವರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಅಮಿ ಬಿ ಆರ್ ಮಾಜಿ ಅಧ್ಯಕ್ಷರು ಬದ್ರಿಯಾ ಜುಮ್ಮಾ ಮಸೀದಿ ಇವರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಸೈಯದ್ ಮದೀನ್ ದರ್ಗಾದ ಕಮಿಟಿ ಸದಸ್ಯರಾದಂಥ ರಫೀಕ್ ಅವರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಜೀರ್ ಅವರಿಗೂ, ಅಹಮದ್ ಬಾಬಾ ಅವರಿಗೂ, ಮಿನಾಜ್ ರವರಿಗೂ, ಹಾಗೆ ಇಲ್ಲಿ ಸೇರಿದಂತಹ ಎಲ್ಲರಿಗೂ ಕೂಡ ಧನ್ಯವಾದ ಸಮರ್ಪಿಸುತ್ತಾ ಈ ಒಂದು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.